ಅಯ್ಯೋ ದಾರ್ಯಾ ಬೇರೆ ಟ್ರಾಫಿಕ್ ಪೊಲೀಸ್ ಹಿಡಿದು ಬಿಟ್ರ, ಬರೋದು ಬೇರೆ ಲೇಟ್ ಆಗೈತಿ. ನಮ್ಮ ಹುಡುಗಿ ಏನು ಸಿಟ್ಟು ಹಾಕ್ಯಾಳು, ಏನು ಏನು ಬೈತಾಳೋ ಏನು ಹೊಡಿತಾಳೋ ನೋಡ್ಬೇಕು. ಕಾಪಾಡಪ್ಪ ದೇವ್ರಿ.
ಯಾಕೆ ಇಷ್ಟ ಲೇಟ್? ಟೈಮ್ ಸೆನ್ಸ ಇಲ್ಲ ನಿಂಗ.
ಹೇ ಚಿನ್ನ, ಟ್ರಾಫಿಕ್ ಪೊಲೀಸ್ ಹಿಡಿದದಕ್ಕೆ ಹಸಿ ಆಯ್ತು ನನ್ನ ಚೊನ್ನ, ಅದಕ್ಕೆ ಸ್ವಲ್ಪ ಲೇಟ್ ಆಯ್ತು ಚಿನ್ನ ಬರಕ್ಕೆ. ಯಾಕೆ ಕೋಪ ಮಾಡ್ಕೋತಿ?
ಇನ್ನು ಎಷ್ಟ್ ದಿನ ಅಂತ ಹಿಂಗ?
ಧೈರ್ಯ ಮಾಡಿ ಮದುವೆ ಆಗಿ ನಿಮ್ಮ ಅಪ್ಪನ ಕಡೆ ಹೋಗಿ ನಿಲ್ಬೇಕಾಗೈತಿ.
ಹಾ ಹೌದು, ಮತ್ತ ನನಗಂತ್ರ ಸಾಕಾಗ್ಬಿಟ್ಟೈತ್ಪ. ಇವತ್ ಮದ್ವೆ ಹಾಕ, ನಾಳ್ ಮದ್ವೆ ಹಾಕನ, ಇವತ್ ಸೆಟ್ಲ್ ಹಾಕನ, ನಾಳ್ ಸೆಟ್ಲ್ ಹಾಕನ ಅಂತ ದಿನ ದಾರಿ ಕಾಯೋದಾತ. ಅಲ್ಲೇ ನೋಡಕತ್ತಿ.
ಹೊಸ ಅಲ್ಲಿ ಹೊಸ ಬಜ್ಜಿ ಬಿಡು ಅಂಗಡಿ ಹಾಕ್ಬೇಕಂತ ಮಾಡೀನಿ.
ಹಾ
ಹೆಂಗ್ ಮಾಡೋಣಂದಿ?
ಅಲ್ಲ, ನೀ ಬಜ್ಜಿ ಹಾಕಿರ್ ನಾ ಏನ್ ಮಾಡ್ಲಿ?
ನೀ ಚಟ್ನಿ ಮಾಡ
ಏ ಹೌದಲ್ಲ,
ಅಷ್ಟೇ, ಇಬ್ರು ಜೀವನ ಮಾಡ್ಕೊಂಡು ಹೋಗ್ಬಿಡೋಣ.
ಹ್ಮ್ ಆಯ್ತು ತಗೋ.
ಹಂಗಾರೆ ಇವತ್ತು ನಿಮ್ಮ ಅಪ್ಪನ ಕೇಳೋಣ,
ಅಪ್ಪನ್ ಗಿಪ್ಪನ್ ಕೇಳೋದೆಲ್ಲ ಬೇಡ, ಸುಮ್ನೆ ಮದುವೆ ಆಗಿ ಹೋಗೋಣ ನಡಿ.
ಮದುವೆ ಆಗಿ ಹೋಗೋಣ ಅಂದ್ಯಾ?
ಹಾ
ನಿಂದ ಹೆಣ್ಣಾಸ್ತಿ ಬರತ್ತಿಲ್ಲ?
ಅಯ್ಯೋ, ನಮ್ದು ಜಗ್ಗ ಆಸ್ತಿ ಐತಿ, ದೊಡ್ಡ ಮನೆ ಐತಿ.
ಹೌದಾ?
ಹಾ, ನಾವ್ ಒಬ್ಬಾಕೆ ಮಗಳು,
ಹಂಗಾದ್ರ ಅದ್ರಾಗ ನಿಮ್ಮಪ್ಪ ನಂಗೆ ಅರ್ಧ ಕೊಟ್ಟ ಕೊಡ್ತಾನ.
ಅರ್ಧ ಫುಲ್ ನನ್ಗ ಬರ್ತೈತಿ.
ಹಂಗಂದೆ
ಹಾ
ಸಿಕ್ಕಿತ್ತ ನಡಿ ಹೋಗೋಣಂದ್ಯಾ?
ನಡಿ ಮದ್ವೆ ಆಗೋಣ ನಾಡ್.
ನಾಡಿ ಬಾ. ಹಾ C B T C B T C B T sir ನಮಸ್ಕಾರ ರೀ.
ಯಾರಪ್ಪ?
ಅದು ಹೊಸ್ದಾಗಿ ಮದುವೆ ಆದಾಗ ಏನಾರ ಆಟೋ ಫ್ರೀ ಐತೇನ್ರಿ?
ನಮಸ್ಕಾರ ರೀ. ಇದು ನಾನು ಗೌರ್ಮೆಂಟ್ ಮಾಡ್ರೇನ್ರಿ? ಸ್ವಂತ ವೆಹಿಕಲ್ ಐತ್ರಿ. ಬಸ್ಸಿಗೆ ಹೋಗ್ರಿ ಬಸ್ಸಿಗೆ.
ಅಲ್ರಿ, ಯಾಕೆ ಮಾಡಿದ್ರೆ ನಿಮ್ಗೆ ಪುಣ್ಯ ಹತ್ತಬಾರ್ದು.
ಬ್ಯಾಡ್ರಿ, ಭಾಳ ಹತ್ತೈತೆ ತೋರಿ ನಮ್ಮ ಪುಣ್ಯ.
ಇವ್ರ ಹುಡುಗಿ ಮನೆ, ಇದ್ರ ಸಾರಿ ಇವ್ರ ಮನೆ ಮಠ ಅಷ್ಟು ಬಿಟ್ರೆ ಸಾಕ್ರಿ, ಅಲ್ಲಿಂದ ದೊಡ್ಡ ಫ್ರೀ ಫ್ರೀ
ಬ್ಯಾಡ ಬ್ಯಾಡ್ರಿ ನಾ ಇಲ್ರಿ. ಐದ್ನೂರು
ಎಲ್ಲಿ
ಬಿಡಂಗಿಲ್ಲ,
ರೂಪಾಯಿ ಆಗತ್ತೆ ನೋಡ್ರಿ.
ಕಂಜೂಸ್ ಮಾಡ್ತೀಯಲ್ಲ, ಕೊಡ್ ರೊಕ್ಕ ಹೋಗೋಣ.
ಫ್ರೀ ಬಿಡಂಗಿಲ್ಲ ರೀ.
ಇಲ್ರಿ, ಸಾವಿರ ರೂಪಾಯಿ ಆಗತ್ತೆ ನೋಡ್ರಿ. ಹಾಂ ರೀ.
ಸಾವಿರ ಆಕತ್ರಿ
ಏ ಅಣ್ಣ, ಐನೂರು ರೂಪಾಯಿ ಕೊಡ್ತೀನಿ ತಗೋರಪ್ಪ ಅಲ್ಲಿ ಮಟ್ಟ.
ಹಾಂ ಹತ್ತು ರೀ. ಹಂಗ ಏನು ನಿನ್ನ ಮಕ್ಕಕ್ಕಿಂತ ಹುಡುಗಿ ಹೆಂಗೆ ಬಿದ್ದಾಳ ನಮಗೆ ಸೀಕ್ರೆಟ್ ಹೇಳಬೇಡ.
ಹಂಗಂದ್ರೆ? ನೀವು ಫ್ರೀ ಮಾಡಿದ್ರೆ ಇನ್ನೂ ನಾಲ್ಕು ಮಂದಿ ಗಿರಾಕಿ ಹಚ್ತಿದ್ ನಾನು.
ಬ್ಯಾಡಪ್ಪ.
ರೀ ಇದು ತಗೀರಿ.
ಏ ಗಿಡ ಮಾಡ್ರಿ ಇದನ್ನ. ನಮ್ಮ ಹುಡುಗಿ
ಸಿಗಿರಿ. ಏ ಸಿಗಿಲ್ಲ, ಇಲ್ಲ ಒಳಗೆ ಹೋಗ್ಲಿ.
ಅವ್ವ ಕೈ ಮುರಿತಲೇ ಇವ್ ಯಾವ ಲೇವ ಹೋಗಿ ಆಟೋನ ಕಾಲು ಬಿಡ್ಬಿಡ್ರಿ. ಇಲ್ಲೇ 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 ಎಲ್ಲಿ ಮಟ್ಟ ಹೋಗ್ತೀವ ಮಾರ್ಯ ನೀ? ಇಲ್ಲೇ ತರ. ಹಾ ಹಾ ಹಗುರ್ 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 ಹಗುರ್.
ಅಣ್ಣಾರ ಇದೇನ್ರಿ ಮನಿ?
ಏ ಏನು ನೀನು ಹುಚ್ಚಿ, ಯಾವ ಮನೆ ಸ್ಪೀಡ್ ಹೊಡಿದದ?
ಇದೇನ್ರಿ ಮನಿ?
ಹಾ ಇದ ನೋಡಪ್ಪ,
ಏ ದೊಡ್ಡದೈತಲ್ರಿ, ಕೊಡ್ರಿ ಒಂದ್ ಎರಡು ಸಾವಿರ ರೂಪಾಯಿ.
ಕೊಡ್ತೇವೆ ಮೊದಲು ತಡಿ ರೊಕ್ಕ ಇಲ್ಲಿಗ. ಹುಡುಗಿ ಅಪ್ಪ ಏನು ಹ್ಞೂ ಅಂದಾರ, ಅವ್ನ ಕಡೆ ಇಸು ಕೊಡೋ, ಅದೇ ನನ್ನ ಕಡೆ ಒಂದ್ ರೂಪಾಯಿ ಇಲ್ಲಿಗ.
ಮತ್ತೊಂದು ರೂಪಾಯಿ ಇಲ್ಲ ಅಂದ್ರೆ ಇಂಥ ಚೆನ್ನಾಗಿ ಹುಡುಗಿ ತಗೊಂಬಂದಿ
ಮನಸ್ಸು ಮನಸ್ಸು ಒಳ್ಳೇದೈತ್ರಿ ನಂದು. ಈಗ ಹೊರಪ್ಪ ಹ್ಞೂ ಅಂತ ತಿಳ್ಕೊ, ಇವೆಲ್ಲ ಅಷ್ಟು ನಮ್ಗೆ ಹಸ್ತತಿ.
ಮೇಡಮ್ ರೀ.
ನಮ್
ಅವನಕ್ಕಿಂತ ಮನಸ್ಸು ನಂದು ಒಳ್ಳೇದೈತ್ರಿ.
ಏ ಆಟೋ ಹೊಡಿ ಹೋಗನಿ ಬಾ ಹಂಗ
ಏ ರೊಕ್ಕ ಕೊಡ್ತಿಲ್ಲ ಮತ್ತೆ?
ನಮ್ಮಪ್ಪ ಏನ್ರ ಹೂ ಅಂದ್ರೆ ರೊಕ್ಕ ನಾನ ತಗೊಂಬಂದ್ ಕೊಡ್ತೀನಿ ತಗೋ.
ಹಾಂ ಆಯ್ತು ತಗೋರಿ.
ಅಷ್ಟೇ. ಹಾ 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 ಹ್ಞೂ ಅಂತಾನಿಲ್ಲ
ವೇಟ್ ಮಾಡ್ರಿ ಅಲ್ಲಿ ತನ. ನೀನ್ ತ ಮೂವತ್ತು ರೂಪಾಯಿ ಚಸ್ಮಾ ಹಾಕಿ ಅಂದ್ರೆ ಮತ್ತೇನ್ ಮಾಡ್ತಾನ? ತೆಗಿ ಅದನ್ನ ಹಾಕ್ಯಂಡ್ ಸ್ಟ್ಯಾಂಡರ್ಡ್ ಹಾಕ್ಯಬೇಕಪ್ಪ.
ಹಂಗಂದ್ಯಾ?
ಮೂವತ್ತು ರೂಪಾಯಿ ಚಸ್ಮಾ ಹಾಕಿ ನನಗ ಅಸಹ್ಯ ಮಾಡಿರ್ತಿ.
ಅಲ್ಲ ಅಲ್ಲ, ಒಟ್ಟು ನಿಮ್ಮ ಅಪ್ಪನ ಮುಂದೆ ಬಿಲ್ಡಪ್ ಕೊಡು, ಒಟ್ಟು ಹ್ಞೂ ಅಂದಿರ್ಬೇಕು ನೋಡವ.
ಆಯ್ತು ಬಾ, ಅದು ತೆಗಿ ಚಸ್ಮಾ ಕಾಣ್ಲಿಲ್ಲ ಅಂಗಡಿ.
ಇಟ್ಕೋತೇನೆ ಬಿಡಿಲೆ. ಹಾ
ಅಯ್ಯ ಅದಾರ ಏನ್ ಮಾಡಾಕತ್ತಾರ? ಅಪ್ಪ ಅಪ್ಪ ಯಪ್ಪ ಅಪ್ಪ ಹೇ ಸೌಕಾಸ ನಿನ್ ದನಿ ಕೇಳ ಹೋಗಿದಾರ ನಮ್ಮಪ್ಪ.
ಮಾಮ ಮಾಮಾರೇ ಅದಿರಿಲ್ರಿ ಜೀವಂತ ಅದಿರಿ. ಅದಲ್ಲ ಏ ಇಲ್ಲೇ ನಿಂದ್ರ ಒಳಗ್ ಹೋದ ಕದಾಕ್ ಮೇಲೆ ನಾಲ್ಕು ಮಂದಿ ಹಾಕಿ ದಮ್ಮ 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 ಬಮ್ಮಿದ್ರೆ ಏನ್ ಮಾಡ್ಲಾನ
ನಮ್ಮ ಮನೆ ಐತಿದೆ ಯಪ್ಪ.
ಮಾಮಾರೇ? ಏ ಹಗ್ಗದ ಊರ್ಲ್ ಹಾಕೊಂಡ್ರೇನ್ರಿ?
ಅಯ್ಯೋ
ಅಲ್ರಿ ಅಲ್ಲ, ಮತ್ತೆ ಸೌ ಅದ್ರ ಕೆಲಸ ಹೋದ ಮತ್ತೆ ಏನ್ ಮಾಡ್ಬೇಕಿನ್ನ?
ಸುಮ್ನಿರ ಬರ್ತಾರ ಸುಮ್ನಿರ.
ಎಲ್ಲ ನಿಮ್ಮ ಅಪ್ಪಗೆ ಅದಕ್ಕೆ ಕೇಳ್ತೀನಿ, ನನ್ಗೆ ಎಗ್ರೆಸ್ ಮಾಡಕ್ ಬರ್ತೈತಿ. ಸುಮ್ಮನೆ ಅಲ್ಲೇ ಸಟ್ಲಾ ಬಿಡು ನಡಿ, ಯಾರು ಯಾರ ಊರು ಹೋಗಿ.
ಆಸ್ತಿ ನೋಡಿಲ್ಲ, ಇಂತ ದೊಡ್ಡ ಮನೆ ಬಿಟ್ಟು ಹೋಗಿ ಸತ್ ತಡಿ.
ಅದು ಅದು ಕರ್ನೆ ಐತಿ ಬಿಡು.
ಹ
ಮಾಮಾರೇ ಜಲ್ದಿ ಬರ್ರಿ. ಕರಿ ಮಾಮ ಕರಿ.
ಹ ಯವ್ವ, ಏನ್ ಮಾಡ್ಕೊಂಡ್ ಬಂದಿ ಬೇ ಇದನ್ನ?
ಅಪ್ಪ ಏನಿಲ್ಲ, ಜಸ್ಟ್ ಮದ್ವೆ ಆಗಿ ಬಂದೇವಿ ಇಬ್ರು.
ಜಸ್ಟ್ ಮದುವೆ ರೀ ಮಾಮಾರ, ಏನಿಲ್ರಿ. ಚಂದ ನಿಮ್ಮ ಮಗಳ ರಾಣಿ ಸಾಕ್ತಂಗ್ ಸಾಕ್ತಾನೆ. ನಿಮ್ಮ ಆಸ್ತಿ ಅಂತ ಹೆಸರು ಸಾರಿ, ನಿಮ್ಮ ಆಶೀರ್ವಾದ ಒಂದ್ ಇದ್ರ ಸಾಕ್ರಿ ನನಗ.
ಹಾ ಅಪ್ಪ, ಇವ್ರೆಲ್ಲಾ ಕೆಲ್ಸ ಮಾಡ್ತಾರ, ಎಗ್ ರೈಸ್ ಮಾಡ್ತಾರ, ಚಿಕನ್ ಮಾಡ್ತಾರ, ಆಮ್ಲೆಟ್ ಮಾಡ್ತಾರ,
ಏ ಮತ್ತೆ ನಾನು ಫೋನ್ ಚಾರ್ಜ್ ಹಾಕ್ತೇನೆ, ಸಾಯಂಕಾಲ ಹೊಡಿತೀನಿ, ಬೈಕ್ ಹೊಡಿತೀನಿ.
ಹಾ ಕಸ ಹೊಡ್ತಾರ, ಪಾತ್ರೆ ತಿಕ್ತಾರ, ಮನ್ಯಾಗ ಎಲ್ಲಾ ಕೆಲ್ಸ ಮಾಡ್ತಾರಪ್ಪ.
ಹ್ಞೂನ್ರಿ, ನಿಮ್ಮ ಮಗಳನ್ನ ಕಣ್ಣ ಕಣ್ಣು ಇಟ್ಟು ನೋಡ್ತಾನ್ರಿ.
ನಾವ್ ಇಬ್ರು ಕುಂತ್ ಬಿಡೋಣ, ಇವ್ರೆಲ್ಲಾ ಅಡಿಗೆ ಮಾಡಿ ಹಾಕ್ತಾರ.
ಹ್ಞೂನ್ರಿ ಮಮ್ಮರ್ ಹೆಂಗಂದ್ರಿ?
ಅಲ್ವಾ, ಹೇಳಿದ್ರ ಪೈಲಟ್ ಮದ್ವಿ ಮಾಡ್ಕೊಡ್ತಿದ್ನ, ಇವ್ನ ಯಾಕಾದಿ ಹುಚ್ಚ ಮಂಗ್ಯಾನ? ಹಾದ್ಯಾಗ ಹೋಗಿ ನಾಯಿ ಇದ್ದಂಗ ಐತಿ, ಇದ್ ಮದ್ವಿ ಮಾಡ್ಕೊಂಡ್ ಬಂದಿ ನೀನು. ಗೊತ್ತಾಗಂಗಿಲ್ಲ, ಶಾಣಕ್ಕಿದ್ಯಾ ನೀನ್, ದಡ್ಡಕ್ಕಿದ್ಯಾ ನೀನು? ಯವ್ವ, ಇದನ್ನ ಓಡಿಸಿದ್ ಬಿಡು, ನಿಂದ ಮರ್ಯಾದೆ ತೆಗದಿ ಬೇ ನೀನ, ನಿನ್ನ ಮರ್ಯಾದೆ ತೆಗದಿನ್ನ. ನನ್ನ ಮಗಳಲ್ಲಿ ನೀ ಸತ್ತಂಗ ನೀನ್ ಮ್ಯಾಗ ನಡಿಯತ್ತಾಗ.
ಬರೀ ಮ್ಯಾಲ ಹೋಗೋಣ.
ಏ ನಿಮ್ಮಪ್ಪ ಮರ ತೆಗದ್ರ ನಾ ಇದ್ದಂಗ ನಾವ್ ಅಲ್ಲಿಪ್ಪ, ಮತ್ ನಿಂಗ್ ಮಾಡುದು ನೋಡಿ ನಿಂಗ.
ಏ ನಿಂಗ್ ತೆಗಿಯಷ್ಟು ಮರ್ಯಾದೆ ಎಲ್ಲ ಐತಿ, ಬಾ ಮುಚ್ಕಂಡೆ.
ಕರೆ ಐತಲ್ಲ
ನಾನ್ ನೋಡ್ಲಿದ್ ಮರ್ಯಾದೆ ಒಂದೆ.
ಮಾಮಾರ, ಮನೆ ಹಳೆ ಆಗೋ ಮರ್ಯಾದೆ ಕೊಡ್ರಿ.
ಯಪ್ಪ ನಾ ಹೇಳೋದ್ ಕೇಳಿಲ್ಲ.
ಒಟ್ಟ ಮುಂದ ನಿಮ್ಮ ಆಸ್ತಿ ಗಿಸ್ತಿಗೆಲ್ಲ ನಿಮ್ಮ ಹಕ್ಕುದಾರ ನಾನ ಹಾಕಿನಿ. ಹಾ ರೀ, ನೋಡ್ರಿ ಚಂದ ಇಲ್ರಿ. ನಾ ಕೆಲ್ಸ ಭಾಳ ಮಾಡ್ತೀನಿ ನಾನು
ಸುಮ್ ಕುಂದ್ರು ನೋಡಪ್ಪ, ನಾವ್ ಈಗ ಮದ್ವೆ ಆಗಿ ಬಂದ್ಬಿಟ್ಟೇವಿ. ನೀ ಏನ್ ಹೇಳಿದ್ರೆ ನಮ್ ತೀರ್ಮಾನ ಚೇಂಜ್ ಆಗಂಗಿಲ್ಲ. ಕರ್ಕರಂಗಿದ್ ಕರ್ಕ, ಇಲ್ಲ ಅಂದ್ರೆ ಹಿಂಗ ಹೋಗ್ಬಿಡ್ತೇವ್ ನಾನ್ ನನ್ ಗಂಡ.
ಅಷ್ಟೇ.
ವಾ, ಭಾಳ ಮಾತಾಡಕತ್ತಿ ಬಿಡುವ ನೀನು, ದೊಡ್ಡ ದೊಡ್ಡಕ್ಕೆ ಅದಲ್ಲ, ಅದಕ್ಕೆ ಮಾತಾಡ್ತಿದ್ದಿ. ಆಯ್ತು, ನೀ ಮನಿ ಬಿಟ್ಟು ಹೊರಗೋಕಿ ನಡಿ, ಹೊರಗೆ ಹೋಗಿ.
ಯಪ್ಪ ಏನ ನಿಮ್ಮಪ್ಪ ರೆಡಿ ಇಟ್ಕೊಂಡ ಬ್ಯಾಗ್ ಕಳ್ಸಾಕ?
ಸುಮ್ನಿರ ಅಪ್ಪ, ಬ್ಯಾಗ್ ಅಷ್ಟ ಕೊಟ್ಟಲ್ಲ, ನನ್ ಮೇಕಪ್ ಕಿಟ್ ಕೊಡು, ಸಾವಿರ ರೂಪಾಯಿ ಐತದ.
ಹೋ ಏನ ಕೊಡಿಸ್ತೇನೆ, ಆಸ್ತಿ ಇಸ್ಕೊ ಮೊದಲ. ಏ ಎನ್ ಆಸ್ತಿ ಎಷ್ಟು ಬರೋದು ಕೊಟ್ಬಿಡ್ರಿ, ನಾ ಹೋಗ್ತೇವ ಕಡೆ. ಹೌದಿಲ್ಲ?
ಆಸ್ತಿ ಗಿಸ್ತಿ ಅದ ನನ್ ಮೇಕಪ್ ಕಿಟ್ ಹೋಗೋದು ಸಾವಿರ ರೂಪಾಯ್ದ. ಇನ್ನೂ ಆಸ್ತಿ ಗಿಸ್ತಿ ಬರೋದ್ ಲೇಟ್ ಆಗೈತಿ, ಅಲ್ಲಿ ನಾ ಮೇಕಪ್ ಮಾಡ್ಕಿರ್ಲಿಲ್ಲ ಹಂಗ ಕುಂದಿರ್ಲಿ.
ಏ ಹೌದ,
ಅಪ್ಪ ನನ್ ಮೇಕಪ್ ಹಾಕ್ಸೋಗಿಯಪ್ಪ.
ಅದ್ನೊಂದ್ ಬಿಡ್ರಿ ಹೋಕ್ಕ ನಾವ. ಏನ್ರಿ ಮಗಳು ಮದ್ವಿ ಮಾಡಕ್ ಆಗೋದಿಲ್ಲ, ನೋಡಕ್ರ ಚಂದ ಇದೆ ಗಿಡ್ಡಗೆ. ಹಾ ಅಲ್ಲ ಅಂತ ಅಂತರ್ಗೆ ಯಾಕೆ ಹುಟ್ಟಿದೀನಿ?
ಎಲ್ಲ ಬ್ಯಾಗ್ನಾಗ ತಗೋ, ತಗೊಂಡ್ ನಡ್ಕೊಡ ನೀನ,
ಏ ಬಾ ಹ್ಞೂ ಬಾ,
ನಾ ನಾ ಏನ್ ಕೇಳ್ಕೊಂಡ್ ಹುಡ್ತೇನೆ, ನಿಂತರ್ಗೆ ಹುಡ್ತೇನೆ ಅಂತ ಹೇಳಿ
ನಡಿ, ಇರ್ಬಾರಿ ಇಲ್ಲಿ ನೀನು.
ನಿನ್ ಪಲ್ಯ ಬರ್ದ ಆಸ್ತಿ ಇಸ್ಕೊಂಬಾ ಅಲ್ಲೇ.
ಅವ್ವ, ಆಸ್ತಿ ಬಗ್ಗೆ ಮಾತಾಡ್ತೀಯ ನೀನು? ಹಾ, ಮದುವೆ ಆದ್ಗುಟ್ಲೆ ಆಸ್ತಿ ಬಗ್ಗೆ ಬಂದ್ಬಿಡ್ತ ನಿನಗ. ನಿನಗ ಆಸ್ತಿನೂ ಕೊಡಂಗಿಲ್ಲ, ಏನು ಕೊಡಂಗಿಲ್ಲ, ನಡಿ ನೀ ಮನಿ ಬಿಟ್ಟ.
ಏ ಯಾಕ್ರಿ ಮಾಮಾರ ಹೆಂಗ್ ಮಾತಾಡ್ತೀರಿ? ಮನ್ಸರ್ ಇದೇ ನೀವು ಕೋಡಿ ಕೇಸ್ ಹಾಕ್ತಾನ ನಾವಲ್ಲಿ ತಿಳ್ಕೊಂಡ್ ಬಂದ ನಾನು ಯೂಟ್ಯೂಬ್ದಾಗ ನೋಡಿ. ಕೋಡಿ ಕೇಸ ನಮ್ಮ ಪಲ್ಲಿ ಕೇಸ್ ತಗೊಂಡಾರ ಮತ್ತ ನಾವ ಕರೆಕ್ಟ್ ಐತಿಲ್ರಿ?
ಆ ಯೂಟ್ಯೂಬ್ ನೋಡಿದ್ದೆ ಹೇಳ್ತೀರ ಮಾರಾಯ, ಆಟೋ ನಾಲೆಜ್ ಇಲ್ಲ ಏನ್ ಅನ್ಕಂತಾರ ಅವ್ರು.
ಹಾ ಹೌದಲ್ಲ.
ನಾವೆಲ್ಲ ಓದ್ ತಿಳ್ಕೊಂಡೆ ಅಪ್ಪ.
ಹಾ ಹಿಂಗಾಗಿ ನಾವಿಬ್ರು ಅವ್ರ ಮನ್ಸಿಗೆ ನಾವು ಬಂದೇವು, ನಮ್ಮ ಮನ್ಸಿಗೆ ಅವ್ರು ಬಂದಾರ.
ನಾವ್ ಆರಾಮಾಗಿ ಮದ್ವೆ ಆಗ್ಬೋದಂತ ಕೋರ್ಟ್ ಒಳಗೈತಿ, ಎಲ್ಲಾ ಪುಸ್ತಕದಾಗ ಐತಿ.
ಅದಕ್ಕಾಗಿ ಹಾ ನೀವ್ ಮಾಡ್ಲಿಕ್ಕಂದ್ರ ನಾವು ಹೋಗಿ ಅಲ್ಲಿ ಕೋಟಿ ಕೇಸ್ ಹಾಕಿ ನಿಮ್ಮ ನೋಡಿ ನಿಮ್ಮ ಚಡ್ಡಿ ಮಾಡಿ ಅಡ್ಡಾಸ್ಬಿಡುದು ಹೊರಗನ.
ಏ ನಮ್ಮಪ್ಪ ಮರ್ಯಾದೆ ಇರ್ಲಿ.
ಹಾ ಸಾರಿ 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 ಒಂದ್ ಲಪಾಟಿ ಸುತ್ತನು. ಹಾ
ಅಯ್ಯೋ ಬಂದು ಯಾರು ತಾಸ ತಾನ ಇಲ್ಲಿ ಮಗ ಇನ್ನೂ ಬರ್ಲಿಲ್ಲ ಇವ. ನೀನ್ ಬಾಡಿಗೆ ಕೊಡಿ ವಿಚಾರದಾಗ ಅದಾನು ಏನ್ ಇಲ್ಲೋ ಏನಾಯ್ತು ಹಳ್ಯಾಮ ಒಂದು ನೋಡಿ ಬರ್ತೇನೆ ತಡಿ.
ಮಗಳಂತಿಕ್ಕಿ ನೋನಿಕ್ಕಿ ಮಗಳ ಪೊಲೀಸರು ಫೋನ್ ಹಚ್ತೀಯಾ ಮಗನ?
ಹೌದ್ರಿ.
ನಾನ ಫೋನ್ ಹಚ್ತಾನ ತಡಿ, ನಾನ ಫೋನ್ ಹಚ್ತಾನೆ. ಹಲೋ ಪೊಲೀಸರು ಬರ್ರಿ ಇಲ್ಲೇ, ಮಕ್ಕಳು ಹೊಡೆದಾಡಕತ್ತಾವ ಬರ್ರಿ ಇಲ್ಲೇ. ಅವ್ನು ಇವ್ರು.
ಏನು ನಿಮ್ಮಪ್ಪ ಪೊಲೀಸರಿಗೆಲ್ಲ ಫೋನ್ ಹಚ್ತಾನಂತನ ಗೊತ್ತಾಗತ್ತಿಲ್ಲ ನಿಮ್ಮಪ್ಪ ಫೋನ್ದಾಗ ಹೊಡ್ಯಾಕ. ಹೊರಗಡೆ ಪೊಲೀಸರು ಬಂದ್ರೆ ಹೊಡಿತಾರ ನಮ್ಮನ್ನ.
ಅಣ್ಣಾರ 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 ಬಾಡಿಗೆ
ಹಾ
ಇಲ್ಲ
ಕೊಡ್ರಿ.
ತಡಿಯೋ ಅವರಪ್ಪ ಏನು ಹೂ ಅಂದಿಲ್ಲ.
ಅವ್ ಹ್ಞೂ ಅನ್ಲಿ ಬಿಡ್ಲಿ, ನನಗೆ ಇಲ್ಲಿ ಬಾಡಿಗೆದಾರ ಫೋನ್ ಚಾತಾರ್ರಿ, ಅಂಟಿ ಮೇಕಪ್ ಮಾಡ್ಕೊಂಡು ನಿಂತ ಅಂತಲ್ಲಿ.
ಅಯ್ಯೋ ನೋಡಿಲ್ಲ ಆಸ್ತಿ ಭಾಳ ಬರ್ತೈತೆ ತಡಿ, ಈಗ ಆಕಿನ ಹೂ ಅಂದಾಳ. ನಾನು
ನಾ ಬಾಡಿಗೆ ಕೊಡ್ರ ಹೋಗ್ಬಿಡ್ತಾನ.
ಪ್ರೀತಿಗೆ ನೀನ್ ಸಪೋರ್ಟ್ ಇಲ್ಲ,
ಇಲ್ಪ ಹುಡುಗರು ಪಿಕ್ಚರ್ ನೋಡಾಕಿದ್ನ ಅದನ್ನೆಲ್ಲ ಬಿಟ್ಬಿಟ್ಟನ.
ನಿಂಗೆ ದುಡ್ಡು ಬೇಕಾ ನಾ ಬೇಕಾ?
ನನಗೆ ದುಡ್ಡೇ ಬೇಕು, ದುಡ್ಡು ಕೊಟ್ಬಿಟ್ರೆ ನಾ ಹೋಗ್ಬಿಡ್ತೇನೆ.
ಯಾವ ಒಂದ್ ಐದು ನಿಮಿಷ ತಡಿ, ಹೂ ಅಂದ್ರ ಅಂದ್ರೆ ಕೊಡ್ತಾನೆ. ಅಲ್ಲಿ ಮಾಡಿ ಅಲ್ಲಿ ಮಾಡಿ ಚಸ್ಮಾ ಹಾಕೊಂಡ್ರ ಫೋನ್ ಪೇದಾಗ ಒಂದ್ ರೂಪಾಯಿ ಇಲ್ಲೋ.
ಫೋನ್ ಐತ್ಲೋ ನಿನ್ ಕಡೆ? ಫೋನ್ ಐತ್ಲೋ ನಿನ್ ಕಡೆ? ಫೋನ್ ಕೊಡು ಆಟ ಮಟ ಅಲ್ಲಿ ಇಟ್ಕೊಂಡು ನಿಂತಿರ್ತೇನೆ.
ಐ ನಾ ಕೊಡ್ತೇನೆ ಸುಮ್ಮನೆ ಇರು.
ಬ್ಯಾಡ್ರಿ ನನಗೆ ಫೋನ್ ಕೊಡ್ರಿ. ಎಷ್ಟು ಕೊಟ್ಟಿದ್ದಕ್ಕೆ?
ಹಾ ಆಯ್ತು ಇರ್ಲಿ ನೋಡಿ, ಇಲ್ಲಿ ನಿಂತ್ರ ಬರ್ತಾನೆ.
ಆಯ್ತಲ್ಲಿ ಹೊರಗೆ ನಿಂತಿರ್ತಾನೆ ಬಾನಿ.
ಹಾ ನಿಂತ್ರ ಬರ್ತವೆ
ಏ ಏನ್ ಮಂಗ್ಯ ಅದಿ ನೀ, ತಲೆಗಿಲಿ ಕೆಟ್ಟತೇನ?
ಆಯ್ತು ಮಗನ, ಇನ್ನೇನ್ ಸಿಗ್ತಾನ ನಿನಗೆ?
ಕೊಡಂತಡಿ.
ಹತ್ತು ಸಾವಿರ ರೂಪಾಯಿ ಫೋನು, ಐದ್ನೂರು ರೂಪಾಯಿ ಹತ್ತು ಒಂಬತ್ತು ಸಾವಿರದ ಐನೂರು ರೂಪಾಯಿ ಲಾಭ ಮಾಡ್ತೀಯಲ್ ನೀ.
ಏ ಅಲ್ಲೇ ಅಲ್ಲೇ ನಿಂತ್ರ ಬರುಮಟ ನಿಂದಿರ್ತಾನ ತಡಿ, ಬರುಮಟ ಇಲ್ಲಿ ಹಾಕೊಂಡು.
ಏ ಹೋಗಲೇ ಹೋಗ, ನಾ ಹೋಗಿರ್ತಾನ ಹೋಗ.
ಏ ನಿಂದ್ರ ಬಂದ್ಯಾ?
ಮಾಡಿ ಮದ್ವಿ ಮಾಡ್ಕೊಂಗಿರ್ಲಿ ಏನ ನಮಗೆಲ್ಲ ಟೆನ್ಷನ್.
ಮದ್ವೆ ಮಾಡ್ಕೋತಾರ ತಂದೆ ತಾಯಿಗೆ ಇದು ಮಾಡ್ತಾ ಮತ್ತು ನಮಗೂ ತ್ರಾಸ ಆಗ್ತದೆ, ಏನು ಮಾಡೋಕ್ಕಾಗಲ್ಲ.
ಹಾ, ನಮಗೆಲ್ಲ ಟೆನ್ಷನ್ ಅಲ್ರಿ. ಹಾ
ಇದೇ ಮನಿ ಏನಪ್ಪ ದೊಡ್ಡದೈತಿ, ದುನಿಯಾ ದೊಡ್ಡದೈತಿ, ಏನು ತಿಳಿಯಾರ್ದಂಗೆ ಆಗ್ಬಿಟ್ಟದಪ್ಪ.
ಅಲ್ರಿ, ಇವ್ರು ಏನ್ ಇಂಥ ಕೇಸ್ ಇಲ್ಲ ಭಾಳ ಆಗುತ್ತಾರೆ ಈ ವರ್ಷನಾಗ.
ಅದ್ರಾಗ ಸಾಹೇಬ್ ಒಂದು ಕಿರಿ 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 ಮಾಡತ್ತಾನ, ತಿಳಿಯಾರ್ದಂಗೆ ಆಗ್ಬಿಟ್ಟದ ಮರ.
ಹಾ ಅಲ್ಲ, ಹೋಗಿ ಹೋಗಿ ಇವ್ರು ಮಾಡಂಗಿರ್ಲಿ, ನಮ್ಗೆಲ್ಲ ಹಗಲಿ ರಾತ್ರಿ ತಲೆಬ್ಯಾನ್ರಿ ಇದು.
ಇಲ್ಲಿ ಬ್ಯಾನ್ರಿಪ್ಪ ನೀವು ಯಾರಿಗ್ಯಾರು ಮದ್ವೆ
ಹಾ, ವಿಚಾರ ಮಾಡ್ರಲ್ಲ ನೀವು ಅದನ್ನ.
ಅಲ್ರಿ ಮಾಮಾರ, ಪೊಲೀಸ್ ಕರೆಸಿ ನಿಮ್ಮ ಮನೆ ಮನ್ಯಾಗ ಹೋಗೋದು ಅಲ್ರಿ.
ಹ್ಞೂ
ಇಂಥ ಹಳೆ ನಿಮ್ಗೆ ಹುಡುಕೊಂತ ಹೋದ್ರೆ ಸಿಗಂಗಿಲ್ರಿ.
ನಿನ್ನಂತ ಲಜ್ಜೆಟ್ಟವ್ ಬ್ಯಾಡ ಅಂತಂದ ಪೊಲೀಸ್ ಕರಾಕತ್ತಾತಿದ್ನ.
ಅಲ್ಲಿ ನೋಡ್ರಿ ಇಲ್ಲಿ ರಾತ್ರಿ ಟೈಮ್ನಾಗ ಕದ ಹಾಕ್ತಾನ ನಾನು.
ಏನ ಜಗಳ ನಡತ್ ನೋಡಿ.
ಇಂಥವೆಲ್ಲ ಭಾಳ ಕೆಲಸ ಮಾಡ್ತೇನ್ರಿ ನಾನು.
ಹೌದಲ್ಲ, ಇವ್ರದ ಇರ್ಬೇಕು.
ಲೇ ನಮ್ಮ ಮನೆ ಹೆಣ್ಮಗಳ ಸತಿ ಮಾಡ್ತಾಳೆ, ಅದನ್ನ ತೆಳಗಿಳಿ ಮಗನ ನೀನು.
ಅಲ್ರಿ ಆಕಿ ಪಗಾರ ತೊಗೊಂಬರ್ತಾನ, ಹಂಗ ಮಾಡ್ತೇನೆ. ನಿಮ್ಮ ಮಗಳು ನನ್ನ ಕೊಟ್ಟು ಯಾಕೆ ಮದ್ವಿ ಮಾವ?
ಆಯ್ತು ಬಾ,
ಬಾಪ ಕಡೆ
ಹೋಗ ಪೊಲೀಸರು
ತಳ ಬಾ,
ಈ ಕಡೆ ಬಾ, ಬಾ ಈ ಕಡೆ
ಬಂದ್ರೆ ಮಾತಾಡ ಮಗನ. ಅಲ್ಲಿ ಎಷ್ಟೊಂದು ಮಾಡಾಕತ್ತಿದಿ
ಏ
ತಾಯಿ ತಾಯಿ
ಮಾತಾಡು, ನಡಿ ಮಾತಾಡು.
ನಿಮ್ಮ ಅಪ್ಪ ಏನೋ ಕರೆ ಕರೆ ಕರ್ಸಿ ಬಿಟ್ಟನಲ್ಲ.
ಬಾ, ಈ ಕಡೆ ಬಾ, ಮನಿ ಈ ಸೈಡ್ ಬಾ.
ತಾಯಿ.
ನಾಟಕ ಮಾಡ್ತಾನ ಮಗ.
ಅಲ್ಲ, ನನಗೆ ಇವ್ರು ನಿಜವಾದ ಪೊಲೀಸರು ಹೌದಲ್ಲ ಅನ್ನೋದ ಡೌಟ್ ಬರಾಕತೈತಿ.
ಹೌದ್ರಿ, ನಿಮ್ದು ಆಧಾರ್ ಕಾರ್ಡ್ ತೋರಿಸ್ರಿ ಇಲ್ಲಿ.
ಏ ಲೂಸ್, ಆಧಾರ್ ಕಾರ್ಡ್ ತೋರ್ಸಕ್ ಅವ್ರನ್ನೇನ್ ಹೆಣ್ಮಕ್ಳು ಮಾಡಿದ್ದೇನ್?
ಹಾ ಹೌದು.
ಫ್ರೀ ಬಸ್ಸಿಗೆ ಹೊಂಟಾರ ಅನ್ ಮಾಡಿ ಏನ?
ಆಧಾರ್ ಆಧಾರ್ ಕಾರ್ಡ್ ನಿಮ್ ಸ್ಟೇಷನ್ ತೋರಿಸ್ತೇನಿ ಏನ, ಜಸ್ಟ್ ಇಷ್ಟು ನೋಡ್ ಹಂಗ ಸಾಕ.
ವೈರ್ಯ ವೈರಿ ಮಗನ ವೈರು.
ಓ ಹೌದಲ್ರಿ.
ಏನ ಆಧಾರ್ ಕಾರ್ಡ್ ಬೇಕು ನಿನಗ ಮಗನ?
ಏ ಅಲ್ರಿ, ನಾ
ಹಾ,
ತೋರಿಸ್ತದೆ ಆಧಾರ್
ಇಬ್ರು ಇಬ್ರು ವಯಸ್ಸು ಕರೆಕ್ಟ್
ಆಧಾರ್ ಕಾರ್ಡ್
ಕಾರ್ಡ್.
ಆಗ್ಯಾವ್ರಮ್ಮ.
ಸರ ನೀವು ಹೋದ್ರಿ ಫೋನ್ ಸರ್.
ಹಾ ವಯಸ್ಸಾಗ್ಯದ, ವಯಸ್ಸು ತೆಗಿ ತೋರಿಸ್ತೀನಿ ನಿನಗ ನಾವು.
ಹಾ ರೀ ನಾನ ರೀ ನನ್ನ ಮಗಳನ್ನ ಮಳ್ಳು ಮಾಡ್ಕೊಂಡು ಮದ್ವಿ ಮಾಡ್ಕೊಂಡ್ ನನ್ನ ಮಗ ಇವ.
ಏ ಏನ್ರಿ ಮಮ್ಮನ ಮಾಡಲ್ರಿ, ಒಪ್ಪಿಗೆ ಐತ್ರಿ ಅವ್ರದ.
ಹಾ ಅವ್ರ
ಏ
ನಾವಿಬ್ರು ಮನಸ್ಸಿಂದ ಮನಸ್ಸು ಅರ್ಥ ಮಾಡ್ಕೊಂಡು ಡೀಪ್ ಆಗಿ ಲವ್ ಮಾಡೇವ್ರಿ. ಆಕಿಗೂ ಒಪ್ಪಿಗೆ ಐತಿ, ನನಗೂ ಒಪ್ಪಿಗೆ ಐತ್ರಿ.
ಅಲ್ಲ, ಆಕೆ ಕೇಳ್ತೆ ನಾವು,
ಅಯ್ಯ ಅಕ್ಕಿ ನನ್ ಕೇಳ್ತೀರಿ, ನನ್ನ ಕೇಳ್ರಿ, ನಾ ಹೇಳ್ತೇನೆ.
ಯಾಕಲಿ ಹಾ
ಇಬ್ರು
ಆಕಿ ಕೇಳ್ತೇನೆ, ಆಕಿ ಕೇಳ್ತೇನೆ, ಆಕಿ ಕೇಳ್ತೇನೆ.
ಸಾಹೇಬ್ರಿಗೆ ಆಟ ಮಾತಾಡ್ತೀವಿ
ಹಾ ಹಾ ಏನಮ್ಮ ನಿನಗೆ ಒಪ್ಪಿಗೆ ಐತಿ ಇವ್ರ ಮೇಲೆ?
ನಡೀಲಿ.
ನಾವಿಬ್ರು ಮನಸ್ಸಿಂದ ಮನಸ್ಸಿಂದ ಲವ್ ಮಾಡ್ಯಾವ ನಾವಿಬ್ರು ಎಲ್ಲಾ ಆರ್ ತಿಂಗಳೆಲ್ಲ ನಾವಿಬ್ರು ಮನಸ್ಸು ಮಾಡಿ ಪ್ರೀತಿಯಿಂದ ಹೂ ಅಂದಾಳಕಿ. ಹಾ ಹೇಳ್ರಿ ಆಕಿನ.
ಏನ ಆರು ತಿಂಗಳಿಂದ ಮಾಡಿ ಏನಮ್ಮ, ಹೌದನಮ್ಮ? ಹಾ
ಅಪ್ಪ ಸರ್ ಇವ ಯಾರು ನನಗ್ ಗೊತ್ತಿಲ್ರಿ, ಯಾಮಾರ್ಸ್ ನಂಗ್ ಮಾಲಿ ಹಾಕೇನ್ರಿ, ಮದ್ವಿನ ಆಗಿಲ್ರಿ ಸರ್.
ಹಂಗಲ್ರಿ ಸರ್, ಹಂಗಲ್ರಿ ಸರ್, ಕರೆಕ್ಟ್ ಆಕೆ ನಾನು
ಹೊಡ್ರಿ.
ಏ
ಇಷ್ಟಪಟ್ಟದ, ಏ ನೀನೇ ಇಷ್ಟಪಟ್ಟಿದ್ದೆಲ್ಲ ಏನ್ ಪೊಲೀಸ್ ಬಂದೈತಿ ಸರ್?
ಏ
ಹಂಗಲ್ ಸರ, ಸರ್ ಆಕಿನೇ ಒಂದಲ್ರಿ.
ಯಪ್ಪ ಇವ ಅಂದ ನನಗ ಮದ್ವೆ ಆದ್ರ ಒಂದ್ ವಾರ ಕಾಲೇಜ್ ಸುಟ್ಟಿ ಕೊಡ್ತಾರ ಅಂತ ಹೇಳಿ, ನಂಗೂ ಸುಟ್ಟಿ ಬೇಕಿತ್ತಲ್ಲ, ಹಂಗ ಸುಮ್ನ ಅದ್ ಮಾಲಿ ಹಾಕಿ ಬಂದಿವಿ ನೋಡ್. ತಾಳೆ ರೈತಿನ ಏನ್ ಮಬ್ಬದಿ ಯಪ್ಪ ನೀ?
ನಿಮ್ಮ ಬದಿ ಅವ್ನ್ ಕೂಡ ಹೋಗಿ ನೀನು ಗೊತ್ತಾಕತ್ತನಿಲ್ಲ, ಆಟೋ ಕೊಡಕ್ ರೊಕ್ಕಿಲ್ಲ ಅವ್ ಮಗ್ಗ ಅವಂಗ.
ಅಲ್ಲಪ್ಪ ನಾ ಹೇಳಾಕತ್ತೀವಿ ಮದ್ವೆ ಆಗ್ತೈತೆ, ನೀ ತಾಳಿ ನೋಡೋದ್ ಬೇಡ.
ಏ
ಈ ಹಿಂಗ್ ಮಬ್ಬ ಇರೋದಕ್ಕ ನಿಂಗೆ ಎಲ್ಲಾರು ಯಾಮಾರ್ಸ್ತಾರ.
ಓಯ್, ಎಂತ ಮಗಳ ಎತ್ತಿರಿ ಗೊತ್ತಾಕತಿ ನಿಮ್ಗ?
ಹೌದ್ ಬಿಡುವ. ಹೌದು.
ಕಾಲೇಜ್ ಸೂಟಿ ಸಂಬಂಧ ಸಿಕ್ ಸಿಕ್ಕಾರ ಸಿಕ್ ಸಿಕ್ಕಾರ ಮದಿ ಮಾಡ್ಕೋತ ಹೋಗ್ಕಳ ನಿಮ್ಮ ಮಗಳೇ. ಆ
ಏ ಆಕಿಗೆ ತಿಳಿದಿಲ್ಲ, ಈ ಮಗ ಮಬ್ ಮಾಡ್ಕೊಂಬಂದ ಅನಕಿನ.
ಏನ್ ಮಬ್ ಮಾಡ್ಕೊಂಬಂದ ನಿಮ್ಮ ಮಗಳ ಮಬ್ ಮಾಡ್ಯಾನ ಅವ್ನ ಪಾಪ ಅವ್ನ ಮತ್ತೆ ಅವನಿಂದ ಹಾಕಾಕತ್ತೀರ?
ಏ ಅವ್ ಮಾಡ್ಯಾನ್ರಿ ಅದನ್ನ, ಆಕಿನ್ ಮಾಡ್ಕೊಂಬಂದಾನ ಅವ ಗೊತ್ತಾಕತ್ತ ಅವಂಗ.
ಮತ್ತೆ ನಿನ್ನ ಮಗಳ ಒಪ್ಕೊಳ್ತಾಳಲ್ಲಿ ಈಗ ಒಪ್ಕೊಂಡಿಲ್ಲ, ಕಾಲೇಜ್ ಸೂಟಿ ಕೊಡ್ತಾರಂತ ಅದ್ರ ಸಂಬಂಧ ಮದ್ವಿ ಮಾಡ್ಕೊಂಡಾಳಂತ.
ಆಕಿ ಇಲ್ಲ ಅನ್ನಕತ್ತಾಳ ಈಗ.
ಇಲ್ರಿ, ನಾವಿಬ್ರು ನೋಡ್ರಿ, ನೀವು ನೋಡ್ರಿ, ನೀವು ನನಗೇನ್ರಿ ನಮ್ಮ ಹುಡುಗಿಗೇನ್ರ ಅಂದ್ರ ಒಬ್ಬೊಬ್ರು
ಎಂತ ಮಗಳ ಹೆಚ್ಚು ಕುಂತಿ. ಏನು ಒಬ್ಬೊಬ್ರು ಒಬ್ಬೊಬ್ರು ಏನು ಒಬ್ಬೊಬ್ರು ಏನು ಏನು
ನಾವಿಬ್ರು ಇದು ಅಲ್ರಿ, ಒಬ್ಬೊಬ್ರ
ಏನ
ಏನು ಒಬ್ಬೊಬ್ರು ಏನು ಒಬ್ರು ಆ ಏನು ಆ ನೀವು ನೀವು ನಿಮ್ಮ ನೀವು ಬರ್ಬೇಕು ಸ್ಟೇಷನ್ಗ,
ಒಬ್ಬೊಬ್ರು ಇದು ಮಾಡ್ಕೊಂಡು ಇದು ಅರ್ಥ ಮಾಡ್ಕೊಂಡು ಲವ್ ಮಾಡಿವ್ರಿ ನಾವ.
ಹಾ ಬರ್ತೇವ.
ಸರ
ಏನ ಇಬ್ರು ಬರ್ಬೇಕು ಸ್ಟೇಷನ್
ಕರ್ಕೊಂಬರ್ರಿ, ನಿಮ್ಮ ಮಗಳಿಗೆ ಕರ್ಕೊಂಬರ್ರಿ.
ಸರ್ ನಾ ಸ್ಟೇಷನ್ ಅದಕ್ರಿ ಸರ್,
ಏನ?
ಆ ಬಾಲಿ
ಆ
ಸ್ಟೇಷನ್ ಅದಕ್ರಿ.
ಕೆಲಸ ಐತಿ, ಮದ್ವೆ ಮಾಡ್ತೀವಿ ಬಾಲಿ.
ಅಲ್ಲ ಏನು ಅಲ್ಲ ಏನು ಹುಡುಗಿಗೆ ಏನು ಅನ್ಮಾಡ್ರಿ ಮಾಡಬ್ಯಾಡ್ರಿ, ಅವ್ರ ಫೋನ್ ಹಚ್ಚಿ ಹೇಳ್ತಾರ ಹಿಂಗ್ ಮಾಡ್ರಿ ಹಂಗ್ ಮಾಡ್ರಿ ಅಂತೇಳಿ ಹೊಸ ಹುಡುಗಿ ಕರ್ಕೊಂಡ್ ಹೋಗಾಕ್ ಬಂದಿನ.
ಅಲ್ರಿ, ಏ ಹೆಣ ತಡ್ರಿ, ನಿಮಗ ಲಂಚನ ಲಂಚ ಕೊಡ್ತಾ ಹೆಣ ಆಸ್ತಿ ಬರ್ತೈತಿ ಈಗ ಅಲ್ಲಿ.
ಏ ಯಾರಿಗೆ ಹೇಳತ್ತಿಲ್ಲ, ಸಾಹೇಬ್ರಿಗೆ ಹೇಳತ್ತಿ ಲಂಚ.
ಎಲ್ಲ ಆಸ್ತಿ ಏಯ್
ನಿಮಗೂ ಕೊಡ್ತೈತ್ ತಗೋರಿ ಸರ್, ಹಂಗ್ಯಾಕ್ ಮಾಡ್ತಾರ?
ಏ ಬಾಲಿ
ಆಸ್ತಿ ಬರ್ತೈತಿ ಈಗ.
ಕೊಡಂದ್ ಬಾ ಕೊಡಂದ್ ಬಾ ಕೊಡಂದ್ ಬಾ.
ಬಾ, ಸ್ಟೇಷನ್ ಬಾ, ಗೊತ್ತಾಕತ್ ನಿನಗೇನ?
ಏ ಹೊಡಿತೀರಿ ನನ್ ಸ್ಟೇಷನ್ದಾಗ
ಏ ನೋಡ್ತಿ ಬಾನಿ ಬರೇ.
ಹಾ
ನೋಡಿ, ನನ್ನ ಮುಟ್ರಿ ನನಗ್ ಜೀವಕ್ ಅಲ್ಲ.
ಸರ ನಿಮ್ಗೂ ಏನ್ರ ಎಮರ್ಸೇನ್ರಿ ಇವ? ನಿಮ್ಗೂ ಏನ್ರ ಎಮರ್ಸೇನ್ರಿ?
ಯಾಕ್ರಿ ನಿಮ್ಗೇನ್ ಮಾಡ್ಯಾನ?
ನನಗ್ ಬಾಡಿಗೆ ಕೊಡ್ತಾನಂತ ಇಲ್ಲೇ ನಿಂದಿರ್ಸೇನ್ರಿ ಸರ್. ಇವನ್ ಫೋನ್ ಐತ್ ನೋಡ್ರಿ ಇಲ್ಲಿ ಸರ್, ಹೆಂಗಾರ ಮಾಡ್ರಿ ಸರ. ಇವನ್ ಯಾರ ಕಡ್ದ ಬಿಗದ್ ಕ್ಯಾಸ್ ನನ್ ರೊಕ್ಕ ಇಸ ಕೊಡ್ರಿ ಸರ.
ಏನ್
ಏನ್ ತಮ್ಮ ಇದು?
ನನ್
ಲೇ ನಿಂದ ಬೇಕಾದ
ಹಾ
ರೊಕ್ಕ ಇಸ ಕೊಡ್ರಿ ಇವ್ ಕಡ್ಸಿಂದ
ಏನಿದೆ? ಆ ಏನದು?
ಏನಿದೆ? ಹಾ
ಸರ. ಫೋನ ನಿಮ್ ಕೈ ಕೊಟ್ಟನ್ರಿ, ನಂದ್ ಎರಡ್ ಸಾವಿರ ರೂಪಾಯಿ ಬರ್ಬೇಕ್ರಿ.
ಅಲ್ರಿ ಅವ್ನ್ದು ಎರಡ್ ಸಾವಿರ
ಒಂದ್ ಫೋನ್ ಹೊಡೆದ್ರ ಎಂ ಎಲ್ ಎಂ ಪಿ ಇಲ್ಲೇ ಹಚ್ಚಲಿ.
M L M L M P M L M P ಬೇಕು ನಿನ್ಗೆ? ಎಮ್ ಎಲ್ ಎಂ ಪಿ ಬೇಕು ನಿನ್ಗೆ? ಆ ಎಮ್ ಎಲ್ ಎಂ ಪಿ ಬೇಕೆ?
ಏನು ಅನ್ನೋದು ಗೊತ್ತಿಲ್ಲ ನಿಮ್ಗೆ.
ಹಾ ಹಾ ಕಣ್ಣು
ಕಣ್ ನೋಡ್ರಿ, ಕಣ್ ನೋಡ್ರಿ.
ಆ ಕಣ್ ಚಲೋ ಐತಿ ನಡಿ.
ಎಲ್ಲ ನೋಡ್ತೀವಿ ಬಾ
ಅಲ್ರಿ, ಸುಮ್ಮನೆ ಮೂರು ಮಂದಿ ಮಂಜುನಾಥ್ ಬಾರಿಗಾರ ಹೋಗೋಣ ನಡ್ರಿ.
ಮಂಜುನಾಥ್ ಬಾರಿ.